ನಿಜ ನೀವು ನಂಬಲ್ಲ, ಈ jio tag ಜಗತ್ತಲ್ಲಿ ಎಲ್ಲೇ ಇದ್ರೂ ಹುಡುಕ್ಬೋದು. ಇವತ್ತು ನನ್ನ ಮುಂದೆ jioದವರು ಹೊಸದಾಗಿ ಲಾಂಚ್ ಮಾಡ್ತಾ ಇರುವಂಥ jio tag air ಒಂದು ಟ್ರ್ಯಾಕಿಂಗ್ ಡಿವೈಸ್ ಇದೆ. ಇದನ್ನು ನಾನು ಅಮೆಝಾನಿಂದ ಒಂದೂವರೆ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ದು. ಇದೇ ಫೀಚರ್ನ ಹೊಂದಿರುವಂಥ ಆಪಲಿಂದ ಏರ್ ಟ್ಯಾಗ್ ಆಗಿರ್ಬೋದು ಅಥವಾ ಸ್ಯಾಮ್ಸಂಗಿಂದು ಸ್ಮಾರ್ಟ್ ಟ್ಯಾಗನ್ನು ನಾವು ಪರ್ಚೇಸ್ ಮಾಡಬೇಕು ಅಂದರೆ ಎರಡೂವರೆ ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಆಗುತ್ತೆ. ಅದೇ ಫೀಚರ್ನ jioದವರು jio tag air ಮುಖಾಂತರ ಕೇವಲ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ. ಅನ್ಬಾಕ್ಸ್ ಮಾಡ್ತೀನಿ, ಯೂಸ್ ಮಾಡಿ ಎಷ್ಟು ಆ್ಯಕ್ಯುರೇಟ್ ಆಗಿದೆ, ಎಷ್ಟು ಆ್ಯಕ್ಯುರೇಟ್ ಆಗಿ ಲೊಕೇಶನ್ನ ತೋರಿಸುತ್ತೆ, ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಈ jio tag air ಯಾವ ರೀತಿ ಕೆಲಸವನ್ನು ಮಾಡುತ್ತೆ ಅಂದರೆ, ಈ ಡಿವೈಸ್ನ ನಾವು ಆಪಲ್ ಐಫೋನಿಗೆ ಬೇಕಾದರೂ ಕನೆಕ್ಟ್ ಮಾಡ್ಕೊಬೋದು, ಆ್ಯಂಡ್ರಾಯ್ಡ್ ಫೋನಿಗೆ ಬೇಕಾದರೂ ಕನೆಕ್ಟ್ ಮಾಡ್ಕೊಬೋದು. ಇದೊಂದು ರೀತಿ ಜಿ ಪಿ ಎಸ್ ರೀತಿ ಕೆಲಸವನ್ನು ಮಾಡುತ್ತೆ. ಜಿ ಪಿ ಎಸ್ ಅಷ್ಟು ಆ್ಯಕ್ಯುರೇಟ್ ಆಗಿರಲ್ಲ, ಹತ್ತರಿಂದ ಇಪ್ಪತ್ತು ಮೀಟರ್ ಆ್ಯಕ್ಯುರಸಿಯಲ್ಲಿ ಇದು ಡಿಟೆಕ್ಟನ್ನು ಮಾಡುತ್ತೆ. ಜಗತ್ತಲ್ಲಿ ಎಲ್ಲೇ ಇದ್ರೂ ಸಹ ಈ ಒಂದು jio tag air ನಾವು ಟ್ರ್ಯಾಕ್ ಮಾಡ್ಬೋದು, ಆಯಿತಾ. ಕ್ರೇಜಿ ಡಿವೈಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಈ ಡಿವೈಸ್ನ ಅನ್ಬಾಕ್ಸ್ ಮಾಡೋಣ. ಇದ್ರ ಮೇಲ್ಗಡೆ works with Apple Find My ಅಂತ ಕೊಟ್ಟಿದ್ದಾರೆ, ಆಯಿತಾ. ಇದೊಂದು ಕ್ರೇಜಿ ಫೀಚರ್, ಯಾಕೆ ಅಂತ ಆಮೇಲೆ ತಿಳಿಸ್ಕೊಡ್ತೀನಿ. ಅನ್ಬಾಕ್ಸ್ ಮಾಡಿದ್ರೆ ಇದ್ರ ಒಳಗಡೆ ನಮಗೆ ಯೂಸರ್ ಮ್ಯಾನ್ಯುಯಲ್ಲು, ಕ್ವಿಕ್ ಸ್ಟಾರ್ಟ್ ಗೈಡ್ನ ಜೊತೆಗೆ ಡೈರೆಕ್ಟಾಗಿ ಈ ಒಂದು jio tag air ಸಿಗ್ತದೆ. ಮತ್ತೊಂದು ಎಕ್ಸ್ಟ್ರಾ ಬ್ಯಾಟ್ರಿಯನ್ನು ಸಹ ಕೊಟ್ಟಿದ್ದಾರೆ. ಸೊ jioದವರು ಕ್ಲೈಮ್ ಮಾಡೋ ಪ್ರಕಾರ ಒಂದು ಬ್ಯಾಟ್ರಿ ಒಂದು ವರ್ಷ ಬರುತ್ತಂತೆ. ಸೊ ಎರಡು ಬ್ಯಾಟ್ರಿ ಕೊಟ್ಟಿದ್ದಾರೆ. ಸೊ ಒಂದು ವರ್ಷ ಆದಮೇಲೆ ಖಾಲಿ ಆಯಿತು ಅಂದರೆ ನಿಮಗೆ ಅಪ್ಲಿಕೇಶನಲ್ಲಿ ತೋರಿಸುತ್ತೆ. ಸೊ ಆಮೇಲೆ ನೀವು ಇವರೇ ಕೊಟ್ಟಿರುವಂಥ ಇನ್ನೊಂದು ಬ್ಯಾಟ್ರಿಗೆ ನೀವು ಚೇಂಜ್ ಮಾಡ್ಕೊಬೋದು. ಇದನ್ನು ಇದನ್ನು ಬಿಚ್ಚೋಕ್ಕೆ ಜಾಗ ಇದೆ, ಆಯಿತಾ. ಇದನ್ನು ಬಿಚ್ಚಿಬಿಟ್ಟು ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಿ. ಬಿಚ್ಚಿಬಿಟ್ಟು ನೀವು ಒಳಗಡೆ ಬ್ಯಾಟ್ರಿಯನ್ನು ಎಕ್ಸ್ಚೇಂಜ್ ಮಾಡ್ಕೊಬೋದು. ಇದ್ರೊಳಗಡೆ ನಮಗೆ ಸ್ಪೀಕರೆಲ್ಲ ಸಿಗ್ತಾ ಇದೆ. ಇದರ ಬಿಲ್ಡ್ ಕ್ವಾಲಿಟಿ ಅಷ್ಟಕ್ಕಷ್ಟೇ, ಆಯಿತಾ. ನನ್ನ ಹತ್ರ ಸ್ಯಾಮ್ಸಂಗಿಂದು ಈ ಸ್ಮಾರ್ಟ್ ಟ್ಯಾಗ್ ಸಹ ಇದೆ. ಇದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇದರ ಬಿಲ್ಡ್ ಕ್ವಾಲಿಟಿ ಕೆಟ್ಟದಾಗಿದೆ, ಬಟ್ ಸ್ಟಿಲ್ ಹೆವಿ ಕಾಂಪ್ಯಾಕ್ಟ್ ಆಗಿದೆ. ಸ್ಯಾಮ್ಸಂಗಿಗೆ ಕಂಪೇರ್ ಮಾಡಿಕೊಂಡ್ರು ಹೆವಿ ಕಾಂಪ್ಯಾಕ್ಟ್ ಆಗಿದೆ. ನಾವು ಆರಾಮಾಗಿ ಪರ್ಸ್ ಒಳಗೆ ಇಟ್ಕೊಂಡ್ರೂ ಸಹ ನಮಗೆ ಗೊತ್ತಾಗಲ್ಲ. ಸೊ ಇಂಪ್ರೆಸಿವ್ ವಿಷಯ. ಇದರಲ್ಲಿ ನಮಗೆ ಒಂದು ಫಿಸಿಕಲ್ ಬಟನ್ ಸಹ ಕೊಟ್ಟಿದ್ದಾರೆ. ಬಟನ್ನ ಪ್ರೆಸ್ ಮಾಡಿದ್ರೆ ಈ ರೀತಿ ಸೌಂಡ್ ಕೂಡ ಮಾಡುತ್ತೆ ನೋಡಿ. ಸೊ ಇಲ್ಲಿ ಒಂದು ಎಲ್ ಇ ಡಿ ಕೂಡ ನಮಗೆ ಸಿಗ್ತಾ ಇದೆ. ತುಂಬ ಕಾಂಪ್ಯಾಕ್ಟ್ ಆಗಿದೆ ಒಟ್ಟಿಗೆ. ಇನ್ನು ಈ ಒಂದು jio ಟ್ಯಾಗನ್ನು ನಾವು ಆಪಲ್ ಡಿವೈಸಿಗೆ ಕನೆಕ್ಟ್ ಮಾಡ್ಕೋಬೇಕು ಅಂತ ಅಂದರೆ ಫೈಂಡ್ my application ಅದು ಆಪಲ್ನಲ್ಲಿ ಇನ್ಬಿಲ್ಟ್ ಬಂದ್ಬಿಡುತ್ತೆ. ನೀವು ಆಪಲ್ದು ಏರ್ ಟ್ಯಾಗನ್ನು ಕನೆಕ್ಟ್ ಮಾಡೋದಕ್ಕೆ ಸೇಮ್ ಅಪ್ಲಿಕೇಶನ್ ಯೂಸ್ ಮಾಡಬೇಕಾಯ್ತಾ. ಸೊ ಈ jio ಟ್ಯಾಗನ್ನು ಕೂಡ ಅದೇ ಅಪ್ಲಿಕೇಶನಲ್ಲಿ ನಾವು ಕನೆಕ್ಟ್ ಮಾಡ್ಕೊಬೋದು. ಸೊ ಕನೆಕ್ಟ್ ಮಾಡುವಂಥ ತುಂಬ ಸಿಂಪಲ್ಲು. ಸೊ ಇದರಲ್ಲಿ ಪೇರಿಂಗ್ ಮೋಡ್ ಅಂತ ಇದೆ. ಪೇರಿಂಗು ರೀಸೆಟ್ ಎಲ್ಲ ಈ ಬಟನಲ್ಲೇ ಮಾಡ್ಬೋದು. ಪೇರಿಂಗ್ ಮೋಡ್ಗೆ ಹೋದರೆ ಬ್ಲೂಟೂತ್ ಹೆಡ್ಫೋನ್ ಯಾವ ರೀತಿ ಕನೆಕ್ಟ್ ಮಾಡ್ತೀರ ಆ ರೀತಿ ಕನೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ಒಂದು ಸಲ ಕನೆಕ್ಟ್ ಆಯಿತು ಅಂದರೆ ನಿಮಗೆ ಲೊಕೇಶನ್ ಎಲ್ಲ ತೋರಿಸುತ್ತೆ. ಸೊ ಪ್ಲೇ ಸೌಂಡು ಇದೇನಾದರೂ ತುಂಬ ಹತ್ರ ಇದ್ದರೆ ಬ್ಲೂಟೂತಿಂದ ಡೈರೆಕ್ಟಾಗಿ ಕನೆಕ್ಟ್ ಆಗಿದ್ದರೆ ಈ ರೀತಿ ಸೌಂಡನ್ನು ಪ್ಲೇ ಮಾಡ್ಬೋದು.
ಸೊ ಈ ರೀತಿ ಸೌಂಡ್ ಪ್ಲೇ ಆಗುತ್ತೆ, ಆಯಿತಾ. ಸೊ ಇದು ಹತ್ತಿರ ಇದ್ದರೆ ಮಾತ್ರ ಸೌಂಡ್ ಪ್ಲೇ ಮಾಡೋದು ಈಸಿ. ಏನಕ್ಕೆ ಅಂದರೆ ಡೈರೆಕ್ಟಾಗಿ ಈ ಒಂದು ಡಿವೈಸಿಗೆ ಕನೆಕ್ಟ್ ಆಗಿರುತ್ತೆ. ಸೊ ಈಗೇನಾದರೂ ತುಂಬ ದೂರ ಹೋಯ್ತು ಅಂದ್ಕೊಳ್ಳಿ, ಈ ಒಂದು jio tag ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಥವಾ ಡೆಲ್ಲಿಗೆ ಹೋಯ್ತು ಅಂತ ಅಂದ್ಕೊಳ್ಳಿ. ಆಗ ಯಾವ ರೀತಿ ನಾವು ಈ ಈ ಒಂದು jio ಟ್ಯಾಗನ್ನು ಟ್ರ್ಯಾಕ್ ಮಾಡ್ಬೋದು ಅಂತ ಅಂದರೆ, ಈ jio tag air ಏನಪ್ಪ ಮಾಡುತ್ತೆ ಅಂತ ಅಂದರೆ, ಇದೆಲ್ಲಿದೆ, ಎಲ್ಲೋ ಡೆಲ್ಲಿಲಿದೆ ಅಂತ ಅಂದ್ಕೊಳ್ಳಿ. ಇದಿರೋ ಜಾಗದಿಂದ ಸುತ್ತಮುತ್ತ ಯಾವುದಾದ್ರೂ ಆಪಲ್ ಡಿವೈಸ್ ಇದೆಯಾ ಅಂತ ಚೆಕ್ ಮಾಡುತ್ತೆ, ಆಯಿತಾ. ಇದು ಸಿಗ್ನಲ್ ಬಿಡ್ತಾ ಇರುತ್ತೆ, ಬ್ಲೂಟೂತ್ ಸಿಗ್ನಲ್ ಆಬ್ವಿಯಸ್ಲಿ. ಸೊ ಆ ಒಂದು ಸುತ್ತಮುತ್ತ ಇರುವಂಥ ಐಫೋನ್ಗಳೇನು ಮಾಡುತ್ತೆ, ಆಪಲ್ ಸರ್ವರಿಗೆ ಲೊಕೇಶನ್ ಕಳಿಸುತ್ತೆ. ನೋಡಿ, ಇಲ್ಲೊಂದು jio tag ನಮಗೆ ಡಿಟೆಕ್ಟ್ ಆಯಿತು, ಯಾರಿದ್ರು ಓನರ್ ಅವ್ರಿಗೆ ಅವರಿಗೆ ಲೊಕೇಶನ್ ಕಳಿಸ್ಬಿಡಿ ಅಂತ. ಸೊ ಸುತ್ತಮುತ್ತ ಇರುವಂಥ ಆಪಲ್ ಡಿವೈಸ್ಗಳಿಗೆ ಕನೆಕ್ಟ್ ಆಗಿ, ಕನೆಕ್ಟ್ ಅಂದರೆ ಜಸ್ಟ್ ಸಿಗ್ನಲ್ ಮುಖಾಂತರ ಗೊತ್ತಾಗ್ಬಿಡುತ್ತೆ ಅದಕ್ಕೆ, ಸೊ ಇಲ್ಲಿದೆ ಅಂತ. ಸೊ ಅದನ್ನು ಸರ್ವರಿಗೆ ಕಳಿಸಿ ಆ ಸರ್ವರಿಂದ ನಮ್ಮ ಫೋನಿಗೆ ಇದರ ಲೊಕೇಶನ್ ಬಂದ್ಬಿಡುತ್ತೆ, ಆಯಿತಾ. ಸೊ ಕ್ರೇಜಿ ಫೀಚರು. ಇದೇ ಟೆಕ್ನಾಲಜಿ ಮುಖಾಂತರ ಈ ಸ್ಯಾಮ್ಸಂಗಿಂದು ಸ್ಮಾರ್ಟ್ ಟ್ಯಾಗ್ ಆಗಿರ್ಬೋದು ಮತ್ತು ಆಪಲ್ದು ಏರ್ ಟ್ಯಾಗ್ ಕೆಲಸವನ್ನು ಮಾಡ್ತವೆ. ಇವರಿಷ್ಟು ಅಫೋರ್ಡಬಲ್ ಆಗಿ ಈ ಒಂದು ಫೀಚರ್ನ ಕೊಟ್ಟಿರುವಂಥದ್ದು ನೆಕ್ಸ್ಟ್ ಲೆವೆಲ್ ಅಂತೀನಿ, ಆಯಿತಾ. ಇನ್ನು ನೀವೇನಾದರೂ ಆ್ಯಂಡ್ರಾಯ್ಡ್ ಡಿವೈಸಿಗೆ ಕನೆಕ್ಟ್ ಮಾಡ್ಕೋಬೇಕು ಅಂತ ಅಂದರೆ ಜಿಯೋದವ್ರದ್ದೇ ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ಮುಖಾಂತರ ಕನೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ನಂಗೆ ಗೊತ್ತಿಲ್ಲ ಎಷ್ಟು ಜನ ಯೂಸ್ ಮಾಡ್ತಾರೆ ಅಂತ. ಬೇರೆಯವರು ಸ್ಮಾರ್ಟ್ ಥಿಂಗನ್ನು ಯೂಸ್ ಮಾಡ್ತಿದ್ರೆ ಆ ಮುಖಾಂತರ ನಮಗೆ ಲೊಕೇಶನ್ ಸಿಗುತ್ತೆ. ಪರ್ಸ್ನಲಿ ನನಗನ್ನಿಸ್ದಂಗೆ ನಿಮಗೆ ಬೆಟರ್ ಆ್ಯಕ್ಯುರಸಿ ಬೇಕು ಅಂದರೆ ಈ ಡಿವೈಸ್ನ ಆಪಲ್ ಫೋನ್ಗೆ ಕನೆಕ್ಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ಏನಕ್ಕೆ ಅಂದರೆ ತುಂಬ ಜನರ ಹತ್ರ ಐಫೋನ್ ಇರುತ್ತೆ ಕಂಪ್ಯಾರಿಟಿವ್ಲಿ, ಅಂದರೆ Jio smart thing application use ಮಾಡೋರಿಗೆ ಕಂಪೇರ್ ಮಾಡಿಕೊಂಡ್ರೆ ಇದನ್ನು ಅಂದರೆ ಆಪಲ್ ಐಫೋನ್ ಯೂಸ್ ಮಾಡೋರು ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಅಂತ ನನ್ನ ಅಭಿಪ್ರಾಯ. ಈ ಕಾರಣದಿಂದ ಒಟ್ಟಿಗೆ ಒಂದೇ ಸಲ ಈ ಆ್ಯಂಡ್ರಾಯ್ಡ್ ಐಫೋನ್ ಎರಡಕ್ಕೂ ಕನೆಕ್ಟ್ ಮಾಡೋದಕ್ಕಾಗಲ್ಲ. ಒಂದು ನೀವು ಆಪಲ್ದಿಂದ ಫೈಂಡ್ my ಅಪ್ಲಿಕೇಶನ್ಗೆ ಕನೆಕ್ಟ್ ಮಾಡ್ಕೋಬೇಕು ಅಥವಾ jio ಥಿಂಗ್ ಅಪ್ಲಿಕೇಶನ್ ಕನೆಕ್ಟ್ ಮಾಡ್ಕೋಬೇಕು. ಎರಡನ್ನೂ ಒಟ್ಟಿಗೆ ಮಾಡೋದಕ್ಕಾಗಲ್ಲ. ರೀಸೆಟ್ ಮಾಡೋದಕ್ಕೆ ಆಪ್ಷನ್ ಇದೆ, ನೀವು ಈ ಬಟನ್ ಮುಖಾಂತರ ಈ ಡಿವೈಸ್ನ ರಿಸೆಟ್ ಮಾಡಿಕೊಂಡು ಒಂದು ಡಿವೈಸಿಂದ ಇನ್ನೊಂದು ಡಿವೈಸಿಗೆ ಬೇಕಾದ್ರೆ ಕನೆಕ್ಟ್ ಮಾಡ್ಕೊಬೋದು. ಸೊ ನಾನೀಗ ಏನು ಮಾಡ್ತೀನಿ ಅಂದರೆ ಇದರ ಆ್ಯಕ್ಯುರಸಿಯನ್ನು ಚೆಕ್ ಮಾಡ್ತೀನಿ. ಈ ಸ್ಯಾಮ್ಸಂಗಿದು ಸ್ಮಾರ್ಟ್ ಟ್ಯಾಗು ಇದೆ ನನ್ನ ಹತ್ರ. ಸೊ ಇದು ಕೂಡ ಸೇಮ್ ಅದೇ ರೀತಿ ಸೌಂಡ್ ಮಾಡುತ್ತೆ. ಸೊ ಎರಡರ ಆ್ಯಕ್ಯುರಸಿ ಯಾವುದು ಫಸ್ಟ್ ಡಿಟೆಕ್ಟ್ ಆಗುತ್ತೆ, ಯಾವುದು ತುಂಬ ಆ್ಯಕ್ಯುರೇಟ್ ಆಗಿದೆ, ಯಾವ್ದು ಫಸ್ಟ್ ಲೊಕೇಶನ್ ಕಳಿಸುತ್ತೆ, ಪ್ರತಿಯೊಂದನ್ನು ಕೂಡ ಕಂಪೇರ್ ಮಾಡೋಣ ಬನ್ನಿ. ಸೊ ನೋಡ್ತಾ ಇದ್ದೀರಾ, ಈ jio tag ನಾನು ಆಪಲ್ಲಿ ಕನೆಕ್ಟ್ ಮಾಡಿದ್ದೀನಿ. ಸೊ ಸೌಂಡನ್ನು ಪ್ಲೇ ಮಾಡ್ಬೋದು. ಸೌಂಡ್ ಪ್ಲೇ ಆಗ್ತಿದೆ, ಸ್ಟಾಪ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ. ಈ ಸ್ಯಾಮ್ಸಂಗಿಂದು ಸ್ಮಾರ್ಟ್ ಟ್ಯಾಗನ್ನು ಆಬ್ವಿಯಸ್ಲಿ ಸ್ಯಾಮ್ಸಂಗ್ ಫೋನಿಗೆ ಕನೆಕ್ಟ್ ಮಾಡಿದ್ದೀನಿ. ಇದು ಕೂಡ ರಿಂಗ್ ಆಗುತ್ತೆ. ಸೊ ಸೊ ಈ ರೀತಿ ನಾನೇ ಏನು ಮಾಡ್ತೀನಿ ಅಂತ ಅಂದರೆ ಈ ಎರಡನ್ನೂ ಕೂಡ ಕೊಟ್ಟು ಕಳಿಸ್ತೀನಿ. ಸೊ ತಗೊಂಬಿಟ್ಟು ಸ್ವಲ್ಪ ದೂರ ಹೊರಗಡೆ ಹೋದರೆ ಯಾವುದು ಫಸ್ಟು ಡಿಟೆಕ್ಟ್ ಆಗುತ್ತೆ, ನೋಡೋಣ ಆಯಿತಾ, ಯಾವುದು ಫಸ್ಟು ನಮಗೆ ಗೊತ್ತಾಗುತ್ತೆ ಯಾವ ಜಾಗದಲ್ಲಿದೆ ಅಂತ. ಈಗ ಟೈಮು ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ, ಈಗ ಜಸ್ಟ್ ಹೋಗಿದ್ದಾನೆ. ನನಗೆ jio tag ಮೇಲೆ ಅಷ್ಟೊಂದು ಹೋಪ್ಸ್ ಇಲ್ಲ. ಯಾಕೆ ಅಂದರೆ jio tag ಥರ್ಡ್ ಪಾರ್ಟಿ ಆಪಲ್ಲಿಂದು ಡಿವೈಸ್ಗಳನ್ನ ಯೂಸ್ ಮಾಡ್ಕೊಂಡು ಡಿಟೆಕ್ಟ್ ಮಾಡೋದ್ರಿಂದ ಅಷ್ಟು ಅಕ್ಯುರೇಟ್ ರಿಸಲ್ಟ್ ನಮಗೆ ಸಿಗದೇ ಇರಬಹುದು. ಅದೇ ಸ್ಯಾಮ್ಸಂಗಿಂದ ಏನು ಅಡ್ವಾಂಟೇಜ್ ಅಂತ ಅಂದರೆ, ಈ ಸ್ಯಾಮ್ಸಂಗಿನ ಸ್ಮಾರ್ಟ್ ಟ್ಯಾಗು ಸ್ಯಾಮ್ಸಂಗ್ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಮತ್ತು ಸ್ಯಾಮ್ಸಂಗ್ ಡಿವೈಸ್ಗಳನ್ನು ತುಂಬ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ಎಲ್ಲ ಕಡೆ ಸ್ಯಾಮ್ಸಂಗ್ ಫೋನ್ಗಳಿರ್ಬೋದು. ಈ ಕಾರಣದಿಂದ ಆ್ಯಕ್ಯುರಸಿ ಈ ಸ್ಯಾಮ್ಸಂಗಿನ ಸ್ಮಾರ್ಟ್ ಟ್ಯಾಗ್ ಸ್ವಲ್ಪ ಜಾಸ್ತಿ ಅಂತ ಕಾಣುತ್ತೆ. ನೋಡೋಣ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಈ ಎರಡು ಟ್ಯಾಗನ್ನು ತಗೊಂಡೋಗಿ ಐದು ನಿಮಿಷ ಆಗಿದೆ, ಇನ್ನೂ ಕೂಡ ಎರಡೂ ಡಿಟೆಕ್ಟ್ ಮಾಡಿಲ್ಲ. ನನಗೆ ಸ್ಯಾಮ್ಸಂಗ್ ಮೇಲೆ ಸ್ವಲ್ಪ ಜಾಸ್ತಿ ಹೋಪ್ ಇತ್ತು. ಐದು ನಿಮಿಷ ಆದರೂ ಕೂಡ ಎರಡೂ ಕೂಡ ಇನ್ನೂ ಡಿಟೆಕ್ಟ್ ಮಾಡಿಲ್ಲ. ಮಾಡಬೇಕಾಗಿತ್ತು ಇಷ್ಟೊತ್ತಿಗೆ, ನೋಡೋಣ. ಓ ಮೈ ಗಾಡ್, ಲಿಟ್ರಲಿ ನೀವು ನಂಬಲ್ಲ. ಈಗ ಟೈಮ್ ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಅಪ್ರಾಕ್ಸಿಮೇಟ್ಲಿ ಹತ್ತು ನಿಮಿಷ ಆಗಿದೆ. jio tag ಡಿಟೆಕ್ಟ್ ಆಗಿದೆ. jio tag ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮೋಸ್ಟ್ಲಿ ಎಕ್ಸಾಕ್ಟ್ ಲೊಕೇಶನ್ನ ತೋರಿಸ್ತಾ ಇದೆ ಅಂತ ಕಾಣುತ್ತೆ. ಇದು ಒಂದು ನಾಲ್ಕು ನಿಮಿಷ ಮುಂಚೆನೇ ಅಪ್ಡೇಟ್ ಆಗಿರೋದು. ಈ ಅಪ್ಲಿಕೇಶನಿಗೆ ಬರೋಕ್ಕೆ ಸ್ವಲ್ಪ ಡಿಲೇ ಆಗಿದೆ, ಬಿಟ್ಟರೆ ಆ್ಯಕ್ಚುಲಿ ಲೊಕೇಟ್ ಮಾಡಿದೆ. ಕ್ರೇಜಿ ಗುರು, ಸ್ಯಾಮ್ಸಂಗಿಂದ ಇನ್ನೂ ಡಿಟೆಕ್ಟ್ ಆಗಿಲ್ಲ. ಹಾಂ, last updated eight minutes ago ಅಂತ ತೋರಿಸ್ತಾ ಇದೆ ಸ್ಯಾಮ್ಸಂಗಲ್ಲಿ. ಬಟ್ jio tag ಡಿಟೆಕ್ಟ್ ಆಯಿತು. ನಿಜ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು, ಆಯಿತಾ. ನಾನು ಅಂದ್ಕೊಂಡೆ ಸ್ಯಾಮ್ಸಂಗಿಂದ ಫಸ್ಟ್ ಬಂದ್ಬಿಡುತ್ತೆ ಅಂತ. ಮೋಸ್ಟ್ಲಿ ತುಂಬ ಜನ ಐಫೋನ್ ಯೂಸ್ ಮಾಡ್ತಾರೆ ಈ ಸರೌಂಡಿಂಗಲ್ಲಿ ಅಂತ ಕಾಣುತ್ತೆ. ನಿಂದು ವಾಟ್ಸಪ್ಪಲ್ಲೂ ಲೈವ್ ಲೊಕೇಶನ್ ಕಳಿಸು ನನಗೆ.
ಹ್ಞೂ ಸರಿ ಅಣ್ಣ.
ವಾಟ್ಸಪ್ ಲೈವ್ ಲೊಕೇಶನ್ ಸ್ವಲ್ಪ ಒಂದು ಒನ್ ಅವರ್ ಎರಡು ಅವರಿಗೆ ಕಳಿಸು.
ಹ್ಞೂ.
ಹ್ಞೂ ಸರಿ. ಸೊ ಹದಿನೈದು ನಿಮಿಷ ಆಗಿದೆ ತೊಗೊಂಡೋಗ್ಬಿಟ್ಟು ಟ್ಯಾಗ್ಸ್ಗಳನ್ನು. ಬಟ್ jio tag ಆಗ ಒಂದು ಸಲ ಡಿಟೆಕ್ಟ್ ಮಾಡ್ತು. ಬಟ್ ಸ್ಯಾಮ್ಸಂಗ್ ಇಲ್ಲಿಯವರೆಗೆ ಯಾವುದೇ ಲೊಕೇಶನ್ನ ಕೊಟ್ಟಿಲ್ಲ. ನನ್ನ ಹತ್ರ ಒಂದು ವಾಟ್ಸಪ್ಪಲ್ಲಿ ಲೈವ್ ಲೊಕೇಶನ್ ಸಹ ಇದೆ. ಸೊ ಎರಡೂ ಕೂಡ ಎಕ್ಸಾಕ್ಟ್ ಲೊಕೇಶನ್ನ ಇಲ್ಲಿಯವರೆಗೆ ಕೊಟ್ಟಿಲ್ಲ. ಬಟ್ ಮಧ್ಯದಲ್ಲಿ ಒಂದು ಸಲ jio ಯಾವುದೋ ಡಿವೈಸ್ನ ಮುಖಾಂತರ ಅವ್ರು ಹೋಗ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಲೊಕೇಶನ್ನ ಕಳಿಸ್ಕೊಟ್ಟಿದೆ. ಅದು ಒಂದು ಲೆವೆಲ್ಲಿಗೆ ನಿಯರ್ ಬೈ ಇದೆ, ಒಂದು ಲೆವೆಲಿಗೆ ನಿಯರ್ ಬೈ ಇದೆ, ಬಟ್ ಎಕ್ಸಾಕ್ಟ್ ಲೊಕೇಶನ್ ಅಲ್ಲ, ಆಯಿತಾ. ಸೊ ಏನಾದರೂ ನೆಕ್ಸ್ಟ್ ಮತ್ತೇನಾದರೂ ಅಪ್ಡೇಟ್ ಆಯಿತು ಅಂದರೆ, ಅವ್ರಿಗೆ ಒಂದೇ ಜಾಗದಲ್ಲಿ ನಿಂತಿದ್ದಾರೆ. ಸೊ ನೆಕ್ಸ್ಟ್ ಏನಾದರೂ ಒಂದು ಡಿವೈಸ್ ಬಂದ್ಬಿಟ್ಟು ಅದರಿಂದ ಲೊಕೇಶನ್ ಬಂತು ಅಂದರೆ ಎಕ್ಸಾಕ್ಟ್ ಲೊಕೇಶನ್ ಸಿಗಬಹುದು. ಬಟ್ ಇಲ್ಲಿಯವರೆಗೆ ಸ್ಯಾಮ್ಸಂಗಿಂದು ಸ್ಮಾರ್ಟ್ ಟ್ಯಾಗು ಯಾವುದೇ ಲೊಕೇಶನ್ನ ಕೊಟ್ಟಿಲ್ಲ. ಕ್ರೇಜಿ, ನೀವು ನಂಬಲ್ಲ, ಎಕ್ಸಾಕ್ಟ್ ಲೊಕೇಶನ್ನ jio tag ಕೊಟ್ಟಿದೆ. ಎಕ್ಸಾಕ್ಟ್ ಲೊಕೇಶನ್ ನಾನು ನಿಮಗೆ ಸ್ಕ್ರೀನ್ಶಾಟನ್ನು ತೋರಿಸ್ಬಿಡ್ತೀನಿ. ಸುಮಾರು ಇಪ್ಪತ್ತು ನಿಮಿಷ ಆಗಿದೆ, ಇಲ್ಲಿಯವರೆಗೆ ಸ್ಯಾಮ್ಸಂಗಿನ ಸ್ಮಾರ್ಟ್ ಟ್ಯಾಗ್ ಡಿಟೆಕ್ಟೇ ಮಾಡಿಲ್ಲ. ಏನು ಸ್ಯಾಮ್ಸಂಗ್ ಯೂಸರ್ಸ್ ಕಡಿಮೆ ಆಗ್ತಾ ಇದ್ದಾರಾ ಅಥವಾ ಆಪಲ್ಲಿಂದು ಐಫೋನ್ ಯೂಸರ್ಸ್ ಜಾಸ್ತಿ ಆಗ್ತಾ ಇದ್ದಾರಾ? ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. jio tag ಬೆಂಕಿ, ಒಂದೂವರೆ ಸಾವಿರ ರೂಪಾಯಿಗೆ ದೇವ್ರಾಣೆ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಂಗನ್ನಿಸ್ದಂಗೆ ನಾವು ಈ ಒಂದು ಸ್ಮಾರ್ಟ್ ಟ್ಯಾಗನ್ನು ನಮ್ಮ ಬ್ಯಾಗಿಗೋ ಅಥವಾ ನಮ್ದು ಯಾವುದೋ ಕ್ಯಾಮ್ರಾಗೆ ಟೈ ಮಾಡೋದಾಗಿರ್ಬೋದು ಅಥವಾ ಕೀ ಚೈನಿಗೆ ಟೈ ಮಾಡ್ಕೊಂಬಿಟ್ರೆ ಮಿಸ್ಸಾಗಿ ಕಳೆದೋಯ್ತು ಅಂದರೆ ಒಂದು ಲೆವೆಲ್ಲಿಗೆ ಒಂದು ಲೆವೆಲ್ಲಿಗೆ ಆ್ಯಕ್ಯುರೇಟ್ ಲೊಕೇಶನ್ ನಮಗೆ ಸಿಕ್ಬಿಡುತ್ತೆ. ಓಕೆ, ಲಿಟ್ರಲಿ ಮೂವತ್ತು ನಿಮಿಷ ಆಯಿತು, ಸ್ಯಾಮ್ಸಂಗ್ ಇನ್ನೂ ಡಿಟೆಕ್ಟ್ ಆಗಿಲ್ಲ. ಡಿಟೆಕ್ಟ್ ಆಗುತ್ತೆ ಅಂತಲೂ ಕೂಡ ಅನ್ನಿಸ್ತೇ ಇಲ್ಲ. ನಂಗೆ ರಿಫ್ರೆಶ್ ಮಾಡಿ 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 ಸಾಕಾಯಿತು, ಇನ್ನೂ ಡಿಟೆಕ್ಟ್ ಆಗಿಲ್ಲ. ಈ jio tag ಎಷ್ಟು ಆ್ಯಕ್ಯುರೇಟ್ ಆಗಿದೆ ತೋರಿಸ್ತೀನಿ ಮನೇಲಿ. ನೋಡಿ, ನಾನು ನಿಮಗೆ ಲೊಕೇಶನ್ ತೋರಿಸ್ತೀನಿ. ಇಲ್ಲಿ ಗ್ರೌಂಡ್ ಇದೆ, ನೋಡ್ತಾ ಇದ್ದೀರಾ ಗ್ರೌಂಡು. ಗ್ರೌಂಡ್ ಪಕ್ಕದಲ್ಲಿ ನಮಗೆ ಲೊಕೇಶನ್ ತೋರಿಸ್ತಾ ಇದೆ. ನನ್ನ ಹತ್ರ ಈಗ ಒಂದು ವಾಟ್ಸಾಪ್ ಲೊಕೇಶನ್ ಸಹ ಇದೆ, ನೋಡ್ತಾ ಇದ್ದೀರಾ. ಇದು ಗ್ರೌಂಡ್, ಇಲ್ಲಿ ಮೀ ಗ್ರೌಂಡ್ ಅಂತ ಇದೆ. ಸೊ ಪಕ್ಕದ ಲೊಕೇಶನ್ ತೋರಿಸ್ತಾ ಇದೆ. ಈ ಲೆವೆಲ್ ಆ್ಯಕ್ಯುರೇಸಿ ನಮಗೆ ಈ ಒಂದು jio ಟ್ಯಾಗಿಂದ ಸಿಗ್ತಾ ಇದೆ. ಸೊ ಲಿಟ್ರಲಿ ಅನ್ಬಿಲೀವಬಲ್ ಅಂತೀನಿ. ಈ ಪ್ರೈಸ್ ರೇಂಜಿಗೆ ಕ್ರೇಜಿ ಅಂತೀನಿ ಒಟ್ಟಿಗೆ. ಲಿಟ್ರಲಿ ಸ್ಯಾಮ್ಸಂಗ್ ಏನು ಉಪಯೋಗ ಇಲ್ಲ. ಹತ್ತತ್ರ ಒಂದು ನಲವತ್ತು ನಿಮಿಷ ಟ್ರೈ ಮಾಡಿದ್ದೀವಿ, ಇಲ್ಲಿಯವರೆಗೆ ಯಾವುದೇ ಲೊಕೇಶನ್ ಕೊಟ್ಟಿಲ್ಲ. But jio tag close to ನಾಲ್ಕರಿಂದ ಐದು ಸಲ ಅಪ್ಡೇಟ್ ಆಯಿತು ಲೊಕೇಶನ್ನು. ಬೆಂಕಿ, ಬರೀ ಒಂದು ನಲವತ್ತು ನಿಮಿಷದಲ್ಲಿ ನಾಲ್ಕರಿಂದ ಐದು ಸಲ ಅಪ್ಡೇಟ್ ಆಗುತ್ತೆ ಅಂತ ಅಂದರೆ ಒಂದು ಒಳ್ಳೆ ಆ್ಯಕ್ಯುರಸಿ ನಮಗೆ jio tag ಸಿಗುತ್ತೆ ಅಂತ ಆಯಿತು. ಲಿಟ್ರಲಿ ಈ ಲೆವೆಲ್ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಪ್ರೈಸ್ ರೇಂಜಿಗೆ ಒಂದೂವರೆ ಸಾವಿರ ರೂಪಾಯಿಗೆ ಬೆಂಕಿ ಡಿವೈಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಆರಾಮಾಗಿ ಈ ಒಂದು jio tag ಏರನ್ನು ನಮ್ಮ ಪರ್ಸಿಗಾದರೂ ಆಗಿರ್ಬೋದು ಅಥವಾ ನಮ್ಮ ಕೀ ಚೈನಿಗೆ, ಆಯಿತಾ, ನಾವು ತುಂಬ ಕಳ್ಕೊತೀವಿ, ಅಷ್ಟು ಜವಾಬ್ದಾರಿ ಇಲ್ಲ ನಮಗೆ ಅಂತ ಅಂದರೆ, ಎಲ್ಲಿ ಬೇಕಲ್ಲಿ ಇಟ್ಬಿಡ್ತೀವಿ ಅಂತ ಅಂದರೆ, ಎಲ್ಲೋ ಮಿಸ್ಸಾಗಿ ಕಳೆದೋದ್ರೂ ಸಹ ನಮ್ಮ ಪರ್ಸ್ ಕಳೆದೋಯ್ತು ಅಂತ ಅಂದ್ಕೊಳ್ಳಿ, ಅಥವಾ ನಿಮ್ಮ ಪೆಟ್ ನಾಯಿನೋ ಬೆಕ್ಕಿನ ಕುತ್ತಿಗೆಗಾದರೂ ಹಾಕೋಬೋದು ನಾವು ಇದನ್ನು. ಸೊ ಕಳೆದೋಗುವಂಥ ವಸ್ತುಗಳಿಗೆ ನಾವು ಹಾಕ್ಬಿಟ್ರೆ ಆರಾಮಾಗಿ ಇದನ್ನು ಹುಡ್ಕೊಬೋದು. ಹೆವಿ ಇಂಪ್ರೆಸ್ ಮಾಡ್ತು. ನಿಮ್ಮ ಹತ್ರ ಐಫೋನ್ ಇದ್ದರೆ ನಂಗನ್ನಿಸ್ದಂಗೆ ಇದನ್ನು ಆರಾಮಾಗಿ ತೊಗೊಬೋದು. ಆ್ಯಂಡ್ರಾಯ್ಡ್ ಡಿವೈಸ್ಗಳಿಗೆ ಅಷ್ಟು ಆ್ಯಕ್ಯುರೇಟ್ ಇಲ್ಲದೆ ಇರಬಹುದು. ನಂಗೆ ಗೊತ್ತಿಲ್ಲ ಎಷ್ಟು ಜನ ಈ jio ಥಿಂಗ್ ಅಪ್ಲಿಕೇಶನ್ನ ಯೂಸ್ ಮಾಡ್ತಾರೆ ಅಂತ. ಸೊ ಈ ಕಾರಣದಿಂದ ಆಪಲ್ನಲ್ಲಿ ಫೈಂಡ್ ಮೈ ಇರೋದ್ರಿಂದ, ಅದ್ರ ಒಳಗಡೆ ತುಂಬ ಐಫೋನ್ಸ್ಗಳಿರೋದ್ರಿಂದ ಆರಾಮಾಗಿ ಡಿಟೆಕ್ಟ್ ಮಾಡುತ್ತೆ. ಸೊ ಅಂಥವ್ರು ಇದನ್ನು ಪ್ರಿಫರ್ ಮಾಡ್ಬೋದು. ಇನ್ನೊಂದು ಚೂರು ಡಿಸೈನ್ ಬಿಲ್ಡ್ ಕ್ವಾಲಿಟಿ ಬೆಟರ್ ಇದ್ದಿದ್ರೆ, ಪ್ಲಾಸ್ಟಿಕ್ಕಿ ಫೀಲ್ ಇದೆ ಆಯಿತಾ, ಗೊತ್ತಾಗ್ಬಿಡುತ್ತೆ ಫೀಲು, ಇನ್ನೂ ಚೆನ್ನಾಗಿರ್ತಿತ್ತು ಒಂಚೂರು ಬಿಲ್ಡ್ ಚೆನ್ನಾಗಿ ಕೊಟ್ಟಿದ್ರೆ. ಬಟ್ ಹೆವಿ ಕಾಂಪ್ಯಾಕ್ಟಾಗಂತೂ ಇದೆ, ಹೆವಿ ಇಂಪ್ರೆಸ್ ಮಾಡ್ತು. ಟೋಟಲಿ ವರ್ತ್ it ಒಂದೂವರೆ ಸಾವಿರ ರೂಪಾಯಿಗೆ. ಸೊ ಇಂಪ್ರೆಸ್ ಮಾಡ್ತು. ಇದಕ್ಕಿಂತ ಮುಂಚೆ ಲಾಸ್ಟ್ ಟೈಮು ಕೂಡ jio tag ಅಂತ ಒಂದು ಲಾಂಚ್ ಮಾಡಿದರು. ಅದರಲ್ಲಿ ಈ ರೀತಿ ಫೀಚರ್ ಇರಲಿಲ್ಲ. ಬರೀ ಬ್ಲೂಟೂತ್ ಮುಖಾಂತರ ಮನೆಯೊಳಗೆ ಏನಾದರೂ ಕಳೆದೋಗಿದ್ರೆ ಅದನ್ನು ನಾವು ಹುಡುಕ್ಬೋದಾಗಿತ್ತು. ಈ ರೀತಿ ಫೈಂಡ್ ಮೈ ಅಂದರೆ ತುಂಬ ದೂರದಲ್ಲಿದ್ದರೂ ಕೂಡ, ಅಂದರೆ ನಿಯರ್ ಬೈ ಡಿವೈಸ್ಗಳ ಮುಖಾಂತರ ಲೊಕೇಶನ್ ನಮಗೆ ಸಿಗ್ತಾ ಇರಲಿಲ್ಲ, ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇದು ಮಾತ್ರ ಹೆವಿ ಇಂಪ್ರೆಸಿವ್ ಪ್ರಾಡಕ್ಟ್ ಅಂತ ಅನ್ನಿಸ್ತು. ನಿಮ್ಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.